ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಪ್ರಧಾನಮಂತ್ರಿಯವರು ಹತ್ತು ವರ್ಷ ಆಡಳಿತ ಮಾಡಿ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ, ಬರೀ ಸುಳ್ಳು ಭರವಸೆಯಿಂದ ಜನರನ್ನು ತಪ್ಪು ದಾರಿಯತ್ತ ಕೊಂಡೊಯ್ಯುತ್ತಿದ್ದಾರೆ ಎಂದು ಪ್ರೇಮ್ ಚಲವಾದಿ ಅವರು ಅಸಮಾಧಾನ ವ್ಯಕ್ತಪಡಿಸಿದರು. ನಗರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಕಾಂಗ್ರೆಸ್ ಮುಖಂಡ ಪ್ರೇಮ್ ಚಲವಾದಿ ಮಾತನಾಡಿ, ಸಂವಿಧಾನದಿಂದ ಅಧಿಕಾರಕ್ಕೆ ಬಂದು ಸಂವಿಧಾನವನ್ನೇ ಬದಲಾವಣೆ ಮಾಡುತ್ತಿದ್ದಾರೆ ಎಂದು ಹೇಳುತ್ತಿದ್ದಾರೆ. ಇಂಥ ನೀಚ ರಾಜಕಾರಣ ಮಾಡುತ್ತಾರೆ ಎಂದು ಬಿಜೆಪಿ ವಿರುದ್ಧ ಗುಡುಗಿದರು.
ಈ ದೇಶದ ಶ್ರೀ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಹತ್ತು ವರ್ಷ ಅಧಿಕಾರವನ್ನು ಮಾಡಿ ಯಾವುದಾದ್ರೂ ಒಂದು ಅಭಿವೃದ್ಧಿಗಳನ್ನು ಮಾಡಿದಾರಾ? ಬರೇ ಸುಳ್ಳು ಭರವಸೆಗಳನ್ನು ಹೇಳಿ ಜನರಿಗೆ ಒಂದು ತಪ್ಪು ದಾರಿಗೆ ಒಯ್ಯುವಂಥ ಕೆಲಸನ ಯಾರಾದರೂ ಮಾಡ್ತಾಯಿದ್ರೆ ಅದು ಒಂದು ನರೇಂದ್ರ ಮೋದಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸುಮಾರು ಸುಳ್ಳು ಭರವಸೆಗಳು ಅಂದರೆ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ನಾವು ವಿದೇಶದಿಂದ ಕಪ್ಪು ಹಣ ತಂದು ಜನರಿಗೆ ಪ್ರತಿಯೊಬ್ಬರ ಅಕೌಂಟಿಗೆ ಹದಿನೈದು ಲಕ್ಷ ರೂಪಾಯಿಗಳನ್ನು ಹಾಕ್ತೀವಂತ ಹೇಳಿದ್ರು. ಯಾರಿಗಾದ್ರೂ ಬಂದಿದ್ದಾವ? ಬಂದಿಲ್ಲ. ಅದೇ ರೀತಿ ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಪುಲ್ವಾಮಾ ಅಂತ ಒಂದು ದೊಡ್ಡ ಘಟನೆಯನ್ನು ಮಾಡಿ ಅದನ್ನು ಮುಂದಿಟ್ಕೊಂಡು ಎರಡು ಸಾವಿರದ ಹದಿನೆಂಟರಲ್ಲಿ ಅವರು ಚುನಾವಣೆಯನ್ನು ಗೆದ್ದರು. ಈಗ ಮತ್ತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ರಾಮ ಮಂದಿರ ಮತ್ತೆ ಮೀಸಲಾತಿ ಕುರಿತು ಮಾತಾಡಿ ತಮ್ಮ ಇಲೆಕ್ಷನನ್ನು ಮಾಡಿಕೊಳ್ಳುವಂಥ ಒಂದು ಹುನ್ನಾರವನ್ನು ಯಾರಾದರೂ ಮಾಡ್ತಾ ಇದ್ರೆ ಅದು ಬಿ ಜೆ ಪಿ ಮುಖಂಡರು ಮಾಡ್ತಾ ಇದ್ದಾರೆ. ಆದರೆ ಇವಾಗ ಎಲ್ಲ ಜನರು, ರಾಜ್ಯದ ಜನರು ಹಾಗೂ ದೇಶದ ಜನರು ಅವ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ತಿಳ್ಕೊಂಡಿದ್ದಾರೆ. ಅವರು ಎಲ್ಲ ಬರೀ ಭಾಷಣಕಾರರು, ಅಭಿವೃದ್ಧಿಕಾರರಲ್ಲ ಅಂತ ಎಲ್ಲ ಜನರಿಗೆ ಗೊತ್ತಾಗಿ ಈ ಈ ಬಾರಿ ಎಲ್ಲರೂ ಕಾಂಗ್ರೆಸ್ ಪಕ್ಷದ ಕಡೆ ಒಂದು ಒಲವನ್ನು ತೋರ್ತಾ ಇದ್ದಾರೆ. ಯಾಕಂದರೆ ಈ ಬಿ ಜೆ ಪಿದವರು ಸಂವಿಧಾನದ ಬಗ್ಗೆ ಕೆಟ್ಟದಾಗಿ ಅಂತ ಪದವನ್ನು ಯೂಸ್ ಮಾಡ್ತಾರೆ ಇವರು. ಅಂದರೆ ಕೆಟ್ಟದಾಗಿ ಅಂದರೆ ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೇವೆ, ಮೀಸಲಾತಿಯನ್ನು ಚೇಂಜ್ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಇವರು ಪದೇ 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 ಜನರಿಗೆ ಹೇಳ್ತಾ ಇರೋದು ನಮಗೆ ತುಂಬ ನೋವಾಗಿದೆ. ಇವರು ಸಂವಿಧಾನದಿಂದ ಶಿಕ್ಷಣವನ್ನು ಪಡೆದಾರೆ, ಸಂವಿಧಾನದಿಂದ ಅಧಿಕಾರವನ್ನು ತಗೊಂಡು ಈಗ ಸಂವಿಧಾನವನ್ನೇ ಚೇಂಜ್ ಮಾಡ್ತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅಂದರೆ ಇವರು ಎಷ್ಟರ ಮಟ್ಟಿಗೆ ನೀಚ ರಾಜಕಾರಣಿಗಳು ಇರಬೇಕು ಅಂತ ಈ ಸಂದರ್ಭದಲ್ಲಿ ನಾನು ನಿಮಗೆ ಕೇಳ್ತೇನೆ. ನೋಡಿ, ದಯಮಾಡಿ ಈ ಬಾರಿ ತಾವೆಲ್ಲರೂ ಯಾರು ಅಭಿವೃದ್ಧಿ ಮಾಡ್ತಾರೆ, ಯಾರು ಜನರ ಪರವಾಗಿದ್ದಾರೆ, ಯಾರು ಬಡವರ ಪರವಾಗಿದ್ದಾರೆ, ಯಾರು ಮಹಿಳೆಯರ ಪರವಾಗಿದ್ದಾರೆ, ಯಾರು ಯುವಕರ ಪರವಾಗಿದ್ದಾರೆ, ಅದನ್ನು ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಈ ಐದು ವರ್ಷ ಕಳೆದ್ರೆ ಮತ್ತೆ ಹೊಳ್ಳೆ ಬರೋಕೆ ನಮ್ಗೆ ಇನ್ನೂ ಐದು ವರ್ಷ ಬೇಕು. ಇದೇ ಹತ್ತು ವರ್ಷದಲ್ಲಿ ಇವ್ರು ಮಾಡಿರೋ ಘನಕಾರ್ಯ ಕೆಲಸ ತುಂಬ ಆಗಿದೆ, ಎಲ್ರಿಗೂ ಜನರಿಗೆ ಗೊತ್ತಿದೆ ಯಾರು ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಯಾರು ಅಭಿವೃದ್ಧಿ ಮಾಡಲ್ಲ ಅನ್ನೋದನ್ನ ಜನರಿಗೆ ಸಂಪೂರ್ಣ ಗೊತ್ತಾಗಿದೆ ಇವಾಗ. ಅದಕ್ಕೆ ತಾವೆಲ್ಲರೂ ಈ ಬಾರಿ ಮತವನ್ನು ಚುನ ಚುನಾವಣೆಯಲ್ಲಿ ವೋಟ್ ಯಾರಿಗೆ ಹಾಕಬೇಕು, ಯಾರಿಗೆ ಹಾಕಬಾರ್ದು ಅನ್ನೋ ತಾವು ಸರಿಯಾಗಿ ಅರ್ಥ ಮಾಡಿಕೊಂಡು ವೋಟ್ ಮಾಡಬೇಕು. ಈಗ ನಾವು ಹೇಳೋ ಉದ್ದೇಶ ಏನಂದ್ರೆ, ದಯವಾ ದಯಮಾಡಿ ಕಾಂಗ್ರೆಸ್ ಪಕ್ಷದ ಪರವಾಗಿ ನೀವು ವೋಟ್ ಮಾಡ್ಬೇಕಂತ ನಾನು ಮನವಿ ಮಾಡ್ಕೋತೇನೆ. ಯಾಕಂದ್ರೆ ಈಗಾಗಲೇ ತಾವು ಏನು ರಾಜ್ಯ ಸರ್ಕಾರದಲ್ಲಿ ಯೋಜನೆಗಳನ್ನು ಪಡಿತಾ ಇದ್ದೀರಾ, ಗ್ಯಾರಂಟಿಗಳನ್ನು ಪಡಿತಾ ಇದ್ದೀರಾ, ಅದನ್ನೆಲ್ಲ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಜನರು.
ಈಗ ಪ್ರಜ್ವಲ್ ರೇವಣ್ಣಂದು ಏನು ಹಗರಣ ನಡೆದಲ್ಲ ಮಹಿಳೆಯರಿಗೆ,
ಹಾ, ಓಕೆ ಸರ್. ಸರ್ ಒಂದು ಮಾತು, ಈ ಈ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಗೃಹ ಮಂತ್ರಿಗಳು ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಂತಿದ್ದಾರೆ. ಯಾಕಂದ್ರೆ ಯಾವ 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 ಘಟನೆ ಯಾ ಯಾವುದಕ್ಕೆ ಎಸ್ ಐ ಟಿ ಕೊಡಬೇಕು ಅಥವಾ ಸಿ ಬಿ ಐ ಕೊಡ್ಬೇಕಂತದ್ದು ಅವರಿಗೆ ಸಂಪೂರ್ಣವಾದ ಮಾಹಿತಿ ಇದ್ದು, ಅವರು ಈ ಎಸ್ ಐ ಟಿಗೆ ಕೊಟ್ರೇನೆ ಇದು ಒಳ್ಳೆ ರೀತಿಯಾದ ಇದು ಅವರನ್ನ ಒಳ್ಳೆ ರೀತಿಯಾದ ತನಿಖೆಯನ್ನ ಮಾಡ್ತಾರೆ ಅನ್ನೋ ಉದ್ದೇಶ ಪೂರ್ವಕವಾಗಿ ಅವರು ಎಸ್ ಐ ಟಿ ಕೊಟ್ಟಿದ್ದಾರೆ. ಅದರಿಂದ ನಮಗೂ ಭರವಸೆ ಇದೆ, ರಾಜ್ಯದ ಜನರಿಗೂ ಕೂಡ ಭರವಸೆ ಇದೆ. ಅದು ಒಳ್ಳೆ ಮಹಿಳೆಯರಿಗೆ ಹಾಗೂ ಮತ್ತೆ ಅದನ್ನ ಯಾರು ಮಾಡಿರ್ತಾರೋ ಅವರಿಗೆ ಅಪರಾಧ ಶಿಕ್ಷೆಯನ್ನು ಕೊಡ್ತಾರೆ, ಮಹಿಳೆಯರಿಗೆ ಒಂದು ಒಳ್ಳೆಯ ನ್ಯಾಯವನ್ನು ಒದಗಿಸ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಬಿ ಜೆ ಪಿಯವ್ರು ಹೇಳ್ತಾರೆ ಅದು ಎ ಐ.
ತನಿಖೆಯಲ್ಲಿ ತನಿಖೆ ಈಗ ಎಸ್ ಐ ಟಿ ವಹಿಸಿದಾರಲ್ಲ, ತನಿಖೆ ಆದ ತಕ್ಷಣ ಸತ್ಯ ಸತ್ಯ ಅನ್ನೋದು ಏನಂಬ ಹೊರಗೆ ಬರಲೇಬೇಕು.
ಹ್ಞೂ.
ಅದು ಆದ ತಕ್ಷಣ ಎಲ್ಲರಿಗೂ ಗೊತ್ತೇ ಆಗುತ್ತೆ. ಅಲ್ಲಿವರೆಗೂ ಕಾಯ್ದು ನೋಡೋಣ. ಅದನ್ನು
ಈ ತನಿಖೆಯಿಂದ
ಸತ್ಯವಾಗುವ ನೂರಕ್ಕೆ ನೂರರಷ್ಟು ನೊಂದ ಮಹಿಳೆಯರಿಗೆ ಅವರಿಗೆ ಒಳ್ಳೆಯ ಒಂದು ಒಳ್ಳೆಯ ಒಂದು ಏನದು ನ್ಯಾಯ ಸಿಗುತ್ತೆ ಅಂತ ಈ ಮುಖಾಂತರ ಹೇಳ್ತೇನೆ ನಾನು.
ನಿನ್ನೆ ಜರ್ಮನಿಯಲ್ಲಿ ಅವ್ರು ಹೆಂಗೆ ಅರೆಸ್ಟ್ ಆಗ್ತಾರಂತ ಹೇಳ್ತಿದೆ ಸರ್.
ಅದೇ ಎಸ್ ಐ ಟಿದವರು ಅವ್ರ ಹಿಂದೆ ಬಿದ್ದಿದ್ದಾರೆ.
ಹ್ಞೂ.
ಹಾ, ಅವ್ರ ಹಿಂದೆ ಬಿದ್ದು ಅವರು ಎಲ್ಲಿ ಹೋಗಿದ್ರು, ಏನ್ ಮಾಡ್ತಿದ್ದಾರೆ, ಅದು ಮಾಡಿದಾರೋ ಇಲ್ಲೋ ಅನ್ನೋದು ಸಂಪೂರ್ಣ ಮಾಹಿತಿಯನ್ನ ಕೆಲವೇ ದಿವಸಗಳಲ್ಲಿ ಹೊರಬರುತ್ತೆ.
ಇದರಲ್ಲಿ ನಿಮ್ಮ ಮುಖಂಡರು ಕೈವಾಡ ಅಂತ ಹೇಳ್ತಾರಲ್ರಿ.
ಸಾಧ್ಯನೇ ಇಲ್ಲ ಸರ್. ಮುಖಂಡರ ಕೈಯಲ್ಲಿದ್ರೆ ಅದು ವಿರೋಧ ಪಕ್ಷದವ್ರ ಕೆಲಸ ಏನು, ವಿರೋಧ ಪಕ್ಷದವ್ರಿಗೆ ಏನು ಕಾಂಗ್ರೆಸ್ ಬಗ್ಗೆ ಅವರಿಗೆ ಅಪವಾದ ಮಾಡುವಂಥದ್ದು ಇದ್ದೇ ಇರುತ್ತೆ. ಅದೇನು ಸಂಪೂರ್ಣ ಅದೇನು ಯಾರೂ ತಲೆ ಕೆಡಿಸುವಾಗಿಲ್ಲ. ಇದು ಯಾರು ಮಾಡಿದರೆ ಅವರಿಗೆ ಖಂಡಿತವಾಗಿಯೂ ಶಿಕ್ಷೆ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ.